ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಬಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರ ಗುಣಲಕ್ಷಣಗಳನ್ನು ತಿಳಿಸ್ತೀನಿ. ಆಂಗ್ಲ ವರ್ಣಮಾಲೆಗಳ ಸರಣಿಯಲ್ಲಿ ಬಿ ಅಕ್ಷರವು ಎರಡನೇದಾಗಿ ಬರುತ್ತೆ. ಆದ್ದರಿಂದ ಇದು ಸಂಖ್ಯೆ 1ಕ್ಕೆ ಹತ್ತಿರವಾಗಿರುವ ಶಕ್ತಿಯ ಕಂಪನವನ್ನು ಸೃಷ್ಟಿಸುತ್ತೆ, ಆದರೆ ಸಾಕಷ್ಟು ಅಲ್ಲ. ಆದ್ದರಿಂದ ಬಿ ಅಕ್ಷರದ ಪ್ರಭಾವದಲ್ಲಿರುವವರು ಯಶಸ್ವಿಯಾಗಬೇಕು ಅನ್ನೋ ಸಹಜ ಬಯಕೆಯನ್ನ ಹೊಂದಿರ್ತಾರೆ. ಸಾಮಾನ್ಯವಾಗಿ ಆ ಗುರಿಯನ್ನ ಸಾಧಿಸಲು ಆತ್ಮವಿಶ್ವಾಸದ ಕೊರತೆ ಕೆಲವೊಮ್ಮೆ ಅವರ ಯಶಸ್ಸಿಗೆ ಅಡ್ಡಿಯಾಗುತ್ತೆ. ಅವರು ಸ್ವಯಂ ಸಂದೇಹಕ್ಕೆ ಒಳಗಾಗಬಹುದು. ಅದು ಅವರು ಸುಲಭವಾಗಿ ಸಾಧಿಸಬಹುದಾದ ಯಶಸ್ಸನ್ನ ಸಾಧಿಸುವ ಸಾಮರ್ಥ್ಯವನ್ನ ತಡೆಯುತ್ತೆ. ಸಾಮಾನ್ಯವಾಗಿ ಅವರನ್ನ ಸಕಾರಾತ್ಮಕ ರೀತಿಯಲ್ಲಿ ಮುಂದಕ್ಕೆ ತಳ್ಳುವ ಜನರಿಂದ ಸುತ್ತುವರೆದಿದ್ರೆ ಬಿ ಅಕ್ಷರದವರನ್ನ ಹೆಚ್ಚಿನ ಎತ್ತರಕ್ಕೆ ಕೊಂಡೊಯ್ಯಬಹುದು. ಅವರು ಮೌನವಾಗಿ ಕೆಲಸವನ್ನ ಮಾಡ್ತಾರೆ ಮತ್ತು ಶಾಂತಿಯುತ ವಾತಾವರಣವನ್ನ ಆನಂದಿಸ್ತಾರೆ. ಅವರು ತಮ್ಮ ಕನಸುಗಳನ್ನ ಕಂಡುಕೊಂಡ ನಂತರ ಮತ್ತು ಅವರು ಸರಿಯಾದ ಬೆಂಬಲವನ್ನ ಕಂಡುಕೊಂಡ ನಂತರ ಅವರು ತಮ್ಮ ಗುರಿಗಳನ್ನ ಸಾಧಿಸಲು ಮತ್ತು ಯಶಸ್ವಿಯಾಗಲು ತಮ್ಮ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಬಿ ಅಕ್ಷರವು ಸಂಖ್ಯೆ 2 ಸಂಕೇತಿಸುತ್ತೆ. ಇದು ಚಂದ್ರನಿಂದ ಆಳಲ್ಪಡುವ ಸಂಖ್ಯೆಯಾಗಿದೆ. ಜ್ಯೋತಿಷ್ಯದ ಪ್ರಕಾರ ಬಿ ಅಕ್ಷರವು ರೋಹಿಣಿ ನಕ್ಷತ್ರಕ್ಕೆ ಅನುರೂಪವಾಗಿದೆ. ರೋಹಿಣಿ ಚಂದ್ರನ ಅತ್ಯಂತ ಪ್ರಿಯವಾದ ನಕ್ಷತ್ರ. ಇಲ್ಲಿ ಚಂದ್ರನು ಉತ್ಕೃಷ್ಟನಾಗಿದ್ದಾನೆ. ಅಂದ್ರೆ ಈ ನಕ್ಷತ್ರದಲ್ಲಿ ಚಂದ್ರ ತನ್ನನ್ನ ತಾನೇ ಮೀರಿಸಬಲ್ಲ. ಅಲ್ಲದೆ ಈ ನಕ್ಷತ್ರದ ಆಡಳಿತ ಗ್ರಹ ಶುಕ್ರ. ಆದ್ದರಿಂದ ಬಿ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರು ಎರಡು ಸ್ತ್ರೀಲಿಂಗ ಗ್ರಹಗಳಾದ ಚಂದ್ರ ಮತ್ತು ಶುಕ್ರದಿಂದ ಬಲವಾಗಿ ಪ್ರಭಾವಿತರಾಗಿರುತ್ತೆ. ಈ ಗ್ರಹಗಳ ಗುಣಲಕ್ಷಣಗಳು ಈ ಜನರ ವ್ಯಕ್ತಿತ್ವವನ್ನ ವ್ಯಾಖ್ಯಾನಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಚಂದ್ರನು ನಮ್ಮ ಮನಸ್ಸು ಮತ್ತು ಭಾವನೆಗಳ ಪ್ರತೀಕ. ಆದ್ದರಿಂದ ಈ ಜನರು ಹೆಚ್ಚಾಗಿ ಭಾವನಾತ್ಮಕ ಮತ್ತು ಸೂಕ್ಷ್ಮವಾಗಿರ್ತಾರೆ. ಚಂದ್ರನು ಕ್ಷೀಣಿಸ್ತಿರುವಂತೆಯೇ ಈ ಜನರು ತಮ್ಮ ಜೀವನದಲ್ಲಿ ಅಸಂಖ್ಯಾತ ಭಾವನೆಗಳ ಮೂಲಕ ಹೋಗ್ತಾರೆ. ಅವರು ಚಿಕ್ಕ ವಿಷಯಗಳಲ್ಲಿ ಸಂತೋಷವನ್ನ ಕಂಡುಕೊಳ್ಬಹುದು, ಆದರೆ ಬಹುಶಃ ಹೆಚ್ಚಿನ ಜನರ ಮೇಲೆ ಪರಿಣಾಮ ಬೀರದ ವಿಷಯಗಳ ಬಗ್ಗೆ ದುಃಖ ಅಥವಾ ಆತಂಕವನ್ನ ಹೊಂದಬಹುದು. ಚಂದ್ರನು ಪೋಷಣೆಯನ್ನ ಸಂಕೇತಿಸ್ತಾನೆ. ಇದು ಪ್ರಣಯಕ್ಕೂ ನಿಕಟ ಸಂಬಂಧ ಹೊಂದಿದೆ. ಈ ಜನರು ಪ್ರೀತಿ ಮತ್ತು ಪ್ರಣಯವನ್ನ ದೊಡ್ಡ ರೀತಿಯಲ್ಲಿ ಗೌರವಿಸ್ತಾರೆ. ಅವರು ಪ್ರೀತಿಸುವವರನ್ನ ಕಂಡುಕೊಂಡಾಗ ಅವರು ತಮ್ಮ ಸಂಬಂಧದಲ್ಲಿ ನಿಷ್ಠೆ ಮತ್ತು ನಿಸ್ವಾರ್ಥತೆಯನ್ನ ತರಲು ಬಯಸ್ತಾರೆ. ಅವರು ತಮ್ಮ ಸಂಬಂಧವನ್ನ ಪೋಷಿಸಲು ಸಂತೋಷದಿಂದ ಕೆಲಸವನ್ನ ಮಾಡ್ತಾರೆ ಮತ್ತು ಅವರ ಎಲ್ಲವನ್ನೂ ನೀಡಲು ಬಯಸ್ತಾರೆ. ಅವರು ಈ ಪ್ರೀತಿ ಮತ್ತು ನಿಷ್ಠೆಯನ್ನ ಪ್ರತಿಯಾಗಿ ಸ್ವೀಕರಿಸದಿದ್ದಾಗ ಅದು ಅವರ ಹೃದಯವನ್ನ ಒಡೆಯುತ್ತೆ.
ನಂತರ ಅವರನ್ನ ನೋಯಿಸಿದ ಅಥವಾ ಅವರ ಹೃದಯವನ್ನ ಮುರಿದವರನ್ನ ಕ್ಷಮಿಸಲು ಅವರಿಗೆ ಕಷ್ಟವಾಗುತ್ತೆ. ಭಾವನಾತ್ಮಕವಾಗಿ ಮತ್ತು ಮನೋಧರ್ಮದಿಂದ ಪೋಷಿಸುವ ಅವರು ಭಾವನಾತ್ಮಕವಾಗಿ ಜನರೊಂದಿಗೆ ಸಂಪರ್ಕ ಸಾಧಿಸಲು ಬಯಸ್ತಾರೆ. ಅವರು ಅನೇಕರೊಂದಿಗೆ ಬೆರೆಯಬಹುದಾದರೂ ಅವರು ವಿರಳವಾಗಿ ಜಗತ್ತಿಗೆ ತೆರೆದುಕೊಳ್ತಾರೆ. ಅವರು ತಮ್ಮ ಭಾವನೆಗಳನ್ನು ಮತ್ತು ಆಲೋಚನೆಗಳನ್ನು ತಮ್ಮಲ್ಲಿಯೇ ಇಟ್ಟುಕೊಳ್ತಾರೆ ಅಥವಾ ಅವರ ಆಪ್ತ ವಲಯದೊಂದಿಗೆ ಮಾತ್ರ ಹಂಚಿಕೊಳ್ತಾರೆ. ಯಾರಿಗಾದರೂ ಸಹಾಯ ಅಥವಾ ಸಹಾಯದ ಅಗತ್ಯವಿರುವ ಸಂದರ್ಭಕ್ಕೆ ಅವರು ಮೊದಲು ನೆಗಿತಾರೆ. ಶುಕ್ರನ ಪ್ರಭಾವವನ್ನು ಹೊಂದಿರುವ ಈ ಜನರು ಸೌಂದರ್ಯ ಮತ್ತು ಸೃಜನಶೀಲ ಅನ್ವೇಷಣೆಗಳಿಗೆ ಆಕರ್ಷಿತರಾಗ್ತಾರೆ. ಅವರು ಮನಸ್ಸಿನ ಸೃಜನಶೀಲ ಬೆಂಡನ್ನು ಹೊಂದಿರ್ತಾರೆ ಮತ್ತು ಅವರ ಕನಸಿನ ಪ್ರಪಂಚದ ಮೂಲಕ ಕೆಲವು ಅದ್ಭುತವಾದ ಕಲ್ಪನೆಗಳನ್ನು ರಚಿಸಬಹುದು. ಕೆಲವೊಮ್ಮೆ ಅವರು ಬಾಹ್ಯ ಸೌಂದರ್ಯದ ಆಧಾರದ ಮೇಲೆ ಆಯ್ಕೆಗಳನ್ನು ಮಾಡಬಹುದು ಮತ್ತು ನಂತರ ವಿಷಾದಿಸಬಹುದು ಕೂಡ. ಅವರು ಇಷ್ಟಪಡುವವರಿಗೆ ಉಡುಗೊರೆಗಳನ್ನು ಸ್ವೀಕರಿಸೋದು ಮತ್ತು ನೀಡೋದು ಅವರಿಗೆ ಸಂತೋಷವನ್ನು ನೀಡುತ್ತೆ. ಅವರಿಗೆ ವಸ್ತು ಉಡುಗೊರೆಗಳು ಪ್ರೀತಿಯ ಅಭಿವ್ಯಕ್ತಿಯಾಗಿದೆ. ಧನಾತ್ಮಕ ಬದಿಯಲ್ಲಿ ಈ ಜನರು ಸರಿಯಾದ ಬೆಂಬಲ ಮತ್ತು ಪ್ರೀತಿ ಮತ್ತು ನಿಷ್ಠೆಯನ್ನ ನೀಡುವ ವಾತಾವರಣವನ್ನು ಕಂಡುಕೊಂಡ ನಂತರ ಅವರು ತಮ್ಮ ಪ್ರೀತಿ ಪಾತ್ರರಿಗೆ ಮತ್ತು ತನಗಾಗಿ ಯಶಸ್ಸು ಮತ್ತು ಸಂತೋಷದ ಪರಿಪೂರ್ಣ ವಾತಾವರಣವನ್ನು ಸೃಷ್ಟಿಸಲು ಯಾವುದೇ ಮಟ್ಟಕ್ಕೆ ಹೋಗ್ತಾರೆ. ಯಾವಾಗಲೂ ತಮ್ಮ ಪ್ರೀತಿ ಪಾತ್ರರು ಸಂತೋಷವಾಗಿರೋದನ್ನ ಖಚಿತಪಡಿಸ್ಕೊಳ್ತಾರೆ. ಋಣಾತ್ಮಕ ಗುಣವೆಂದರೆ ಅವರು ತುಂಬಾ ಸ್ವಪ್ನಶೀಲರಾಗಬಹುದು, ಕೆಲವೊಮ್ಮೆ ಅವಾಸ್ತವಿಕವಾಗಿರಬಹುದು ಅಥವಾ ತುಂಬಾ ಭಾವುಕರಾಗಬಹುದು. ಆಗಾಗ್ಗೆ ಅತಿಯಾದ ಆಲೋಚನೆಗೆ ಒಳಗಾಗಬಹುದು. ಇದು ಭಾವನಾತ್ಮಕ ಪ್ರಕ್ಷುಬ್ಧತೆ, ಆತಂಕ, ಒತ್ತಡ ಮತ್ತು ಕಡಿಮೆ ಮನಸ್ಥಿತಿಗೆ ಕಾರಣವಾಗಬಹುದು. ಸುಂದರವಾದ ವಸ್ತುಗಳ ಮೇಲಿನ ಪ್ರೀತಿಯು ಕೆಲವೊಮ್ಮೆ ಈ ಜನರಲ್ಲಿ ದುರಾಸೆಯನ್ನು ಉಂಟು ಮಾಡುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ. ನೀವಿನ್ನೂ Kannada Astrology ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.